ಬೆಂಗಳೂರು ಸಿಟಿ ಸ್ಟೇಷನ್ನಿಂದ ನಾನು ಹೊರಡ್ತೇನೆ. ಹೊರಡುವಾಗ ಆ ರೈಲಿಂಗ್ ಇದೆಯಲ್ಲ ರೈಲ್ವೆ ರೈಲಿಂಗ್ ಇದೆಯಲ್ಲ, ಆ ರೈಲಿಂಗ್ ಕಾಲಿಕ್ಬಿಟ್ಟು ಕಾಲು ಬಂದ್ಬಿಟ್ಟು ಟ್ವಿಸ್ಟ್ ಆಗ್ಬಿಡ್ತು. ಆ ಟ್ವಿಸ್ಟಲ್ಲೇ ನಾನು ಸೇಲಮ್ಗೆ ಹೋದೆ. ಹೋಗಿ ನಾನು ವ್ಯಾಪಾರ ಮಾಡಿದೆ, ಇರೋ ಹೋಟ್ಲಲ್ಲಿ ಇಳ್ಕೊಂಡೆ ಇದು ಮಾಡಿದೆ. ನನಗೆ ಒಂದು ಮಧ್ಯಾಹ್ನದ ಮೇಲೆ ಒಂದು ಫೋನ್ ಬಂತು, ಲೇ ಹುಡುಗಿ ಮನೆಯವರು ಇಲ್ಲಿ ಬರ್ತಾ ಇದ್ದಾರೆ ಅಂತೇಳಿ. ನಾನು ರಾತ್ರಿ ಟ್ರೈನ್ ಹಿಡಿದ್ಬಿಟ್ಟು ಬೆಳಗ್ಗೆ ಬಂದೆ. ಅವರು ಒಂದು ಸಾಯಂಕಾಲ 4 ಗಂಟೆಗೆ ಬಂದರು. ನಾನು ರೂಮಲ್ಲಿದ್ದೆ. ಅವರು ಬಂದು ಕೂತ್ಕೊಂಡಿದ್ದರು, ಕರೆದ್ರು. ಅವಾಗ ಕರೆಯುವಾಗ ನಾನು ಕುಂಟ್ಕೊಂಡು ಕುಂಟ್ಕೊಂಡು ಹೋದೆ. ರಾಯರ ಮಹಿಮೆ ನೋಡಿ ಹೆಂಗೆ ಇದೆ ಅಂತ ಹೇಳ್ತೇನೆ. ಕುಂಟು ಕುಂಟ್ಕೊಂಡು ಹೋದೆ. ಅವರು ಬಂದು ನೋಡು, ಆಮ್ಯಾಗ ಆದ್ಮ್ಯಾಗೆ ಅವ್ರನ್ನ ರೆಫ್ಯೂಸ್ ಮಾಡಿಬಿಟ್ರು ನನ್ನ. ಏನೋ ಒಂದು ಹುಡುಗ ಕುಂಟ ಇದಾಗಿದ್ದಾನೆ ಇದೆ ಅಂತ ಅಂತೇಳಿ. ಅಂದರೆ ರಾಯರು ಬಂದು ನನಗೆ ಏನಂದ ಆ ಸೂಚನೆ ಕೊಟ್ಟಿದ್ದು ಏನಂದರೆ, ಆ ಹುಡುಗಿ ಬೇಡ, ಆ ಹುಡುಗಿ ಬೇಡ. ಆವಾಗ ನಮ್ಮ ಅಣ್ಣವರು ಏನು ಹೇಳಿದ್ರು, ಏನಪ್ಪ ಹೆಂಗಂತೇಳಿ. ನಾನು ಅವ್ರಿಗೊಂದು ಡೆಡ್ಲೈನ್ ಕೊಟ್ಟಿದ್ದೆ, ಏನಂತೇಳಿ, 77 ಡಿಸೆಂಬರ್ 31ನೇ ತಾರೀಕು ಒಳಗೆ ನಾನು ಯಾವ ಹುಡುಗಿ ನನಗೆ ಸಿಕ್ಕಲಿಲ್ಲ ಅಂತ ಹೇಳಿದ್ರೆ, ನೀವು ನೋಡಿದ್ದೀರಲ್ಲ ಇವಾಗಿರೋ ನಮ್ಮ ಮನೆಯವರು, ಅವರನ್ನ ನಾನು ಮದುವೆ ಮಾಡಿಕೊಡ್ತೇನೆ ಅಂತ ಹೇಳ್ಬಿಟ್ಟು ಇದು ಹೇಳ್ಬಿಟ್ಟೆ. ರಾಯರೇ ನಿಮ್ಗೆ ಗೊತ್ತಿಲ್ಲ, ನಾನು ಬಾಂಬೆಗೆ ಹೋದರೆ 2 ದಿವಸ 3 ದಿವಸ ಎಲ್ಲ ಕೆಲಸ ಮಾಡ್ಕೊಂಡು ಬಂದುಬಿಡ್ತಿದ್ದೆ. ಅದು ನಾನು ಬಂದ್ಬಿಟ್ಟು ಡಿಸೆಂಬರು 6ನೇ ತಾರೀಕೇನೋ ಹೊರಟೆ. ಹೊರಟ್ರೆ ಬಂದ್ಬಿಟ್ಟು 31ನೇ ತಾರೀಕುವರೆಗೂ ಬಾಂಬೆಲೇ ಇದ್ಬಿಟ್ಟೆ. 31ನೇ ತಾರೀಕು ನನ್ನ ಸ್ನೇಹಿತರು ಫೋನ್ ಮಾಡಿದ್ರು, ಲೇ ಲಕ್ಷ್ಮಣ ನೋಡು, 31ನೇ ತಾರೀಕು ಸಾಯಂಕಾಲ ಬಂದು ಕಿಶೋರ್ ಕುಮಾರ್ ನೈಟ್ ಇದೆ, ನೀನು ಬರಬೇಕು, ಓ ನಾವೆಲ್ಲ ಹೋಗೋಣ ಅಂತೇಳಿ. ನಾನು 5 ಗಂಟೆ ಫ್ಲೈಟ್ ಇಟ್ಕೊಂಡು 6:30ಗೆಲ್ಲ ಬಂದುಬಿಟ್ಟೆ. ಅವರು ಏರ್ಪೋರ್ಟ್ಲಿ ನಾನು ರಿಸೀವ್ ಮಾಡಿದ್ರು. ಕಿಶೋರ್ ಕುಮಾರ್ ನೈಟ್ ನಾನು ಎಲ್ಲ ನೋಡ್ಕೊಂಡು ರಾತ್ರಿ 11:30 ಆಯಿತು. ಹೋಟ್ಲಲ್ಲಿ ಊಟ ಮಾಡಿಕೊಂಡು ನಾನು ಬರ್ತಾಯಿದ್ದೇನೆ. ಇಲ್ಲಿ ನಮ್ಮ ಹಳೇ ಬ್ರಿಗೇಡ್ ರೋಡಲ್ಲೆಲ್ಲ ಆವಾಗ ದೊಡ್ಡ ಗೋಜು, ಆವಾಗ ನ್ಯೂ ಇಯರ್ ಡೇ ಅಂತ ಹೇಳಿದ್ರೆ ಏನಂತೇಳಿ ಗೋಜು. ಓ ನಮ್ಮ ಹುಡುಗ ನನ್ನ ಸ್ನೇಹಿತ ನಾರಾಯಣ ಅಂತ ನನ್ನ ಕೈ ಹಿಡಿದ್ಬಿಟ್ಟ. ಲೇ 12 ಗಂಟೆ ಆಯಿತು, ಇವಾಗ ನೀನು ಯಾರು ನೀನು ಲೈಕ್ ಮಾಡಿದ್ದು ಅವರೇ ಮಾಡಬೇಕು. ಅಲ್ಲಿ ನನ್ನ ಅಣ್ಣವ್ರಿಗೆ ಫೋನ್ ಮಾಡಿದ್ರು. ಈ ಥರವಾಗಿ ರಾಯರನ್ನ ಇದು ಮಾಡಿ ಆ ಯಮ್ಮ ನಾನು ಇದು ಮಾಡ್ಕೊಂಡು, ಆ ಯಮ್ಮನ ಶಕ್ತಿ ನಂಗೆ ಗೊತ್ತಿಲ್ಲ, ಮಹಾಶಕ್ತಿಯ ಯಮ್ಮ ನಂಗೆ ಗೊತ್ತಿಲ್ಲ. ಹೀಗಾಗಿ ರಾಯರ ಮಹಿಮೆ ದಿವಸ ದಿವಸ ಹೆಚ್ಚೋಯ್ತು. ಆಮೇಲೆ ಬಂದು ನನಗೆ ಈ ಜಾಗ ರಾಯರು ಕೊಡಿಸಿದ್ರು. ಎಲ್ಲಿ ನಮ್ಮ ಚಾಕ್ಲೇಟ್ ಬಾಗ್ಲೂರಲ್ಲಿ ಜಾಗ ಒಂದು ಕೊಟ್ಟರು. ಕೊಡಿಸ್ಬಿಟ್ಟು ಅಲ್ಲಿ ಆವಾಗ ನನಗೆ ಮನಸ್ಸಲ್ಲಿ ಒಂದು ಏನು ಬಂತು, ಒಂದು ರಾಯರ ಗುಡಿ ಕಟ್ಟಬೇಕು, ರಾಯರು ಪ್ರೇರೇಪಣೆ ಮಾಡಿ ಕೊಟ್ಟು ಕಟ್ಟಬೇಕು ಅಂತೇಳಿ ಡಿಸೈಡ್ ಮಾಡಿದ್ವಿ. ಕಟ್ಟೇವೆ ಅಂತೇಳಿ ಹೇಳುವಾಗ ಇಲ್ಲಿ ಈ ಜಾಗದಲ್ಲಿ, ಈ ಕೂತ್ಕೊಂಡಿದ್ದೇವೆ ಈ ಜಾಗದಲ್ಲಿ ಬರೇ ಒಂದು ಕಲ್ಲು ಆಂಜನೇಯನ ದೇವಸ್ಥಾನಕ್ಕೆ ಆಗಬೇಕು ಅಂತೇಳಿ ಕಟ್ಟಿದ್ರು. ಆವಾಗ ಈ ಊರಿನ ಪಂಚಾಯತಿ ಜನಗಳ ಹತ್ರ ಹೋಗಿ, ಅಪ್ಪ ನಾವು ದೇವಸ್ಥಾನ ಕಟ್ಟಬೇಕು, ನಮ್ಗೆ ದೇವರು ಅಪ್ಪಣೆ ಮಾಡಿದ್ದಾರೆ, ರಾಯರ ಅಪ್ಪಣೆ ಮಾಡಿದೆ, ಅಯ್ಯೋ ಭಾಳ ಸಂತೋಷ ನೀವು ಮಾಡಿ ಅಂತ ಹೇಳಿದ್ರು. ಅವತ್ತಿನಿಂದ ಈ ರಾಯರು ಇಷ್ಟು ಇಷ್ಟು ಮಾಡಿದ್ದಾರೆ ಅಂತ ಹೇಳಿದ್ರೆ ನಾನು ಹೇಳಬಲ್ಲೆ. ಅವರು ಈ 1912ರಲ್ಲಿ ನೀವು ಕೇಳಿರ್ಬೋದು, ಬೈರತಿ ಬಸವರಾಜು, ಆಮೇಲೆ ಬಂದ್ಬಿಟ್ಟು ಕೃಷ್ಣೇ ಬೈರೇಗೌಡರು ಅವ್ರ ಮನೆಗೆ ಹೋಗಿ ನಾನು ಕರೆದ ಹಿಂಗೆ ಸೃಷ್ಟಿ ಸ್ಥಾಪನೆ ಇದೆ ಅಂತೇಳಿ ಅಲ್ಲಿ ಅವ್ರು ಬಂದರು. ಬಂದಾಗ ಅವರು ಎಲ್ಲ ಜನರು ಏನು ಕೇಳಿದೆ ಅಂದರೆ, ಈ ಮನುಷ್ಯ ಎಷ್ಟು ದುಡ್ಡು ಇಲ್ಲಿಂದ ಎಲ್ಲರ ಹತ್ರ ವಸೂಲು ಮಾಡಿದ್ದಾನೆ ಅಂತೇಳಿ. ಜಮೀನು ಕೊಟ್ಟವರು ಇವರು ಕೊಟ್ಟವರು ಹೇಳಿದ್ರು, ಒಂದು ಕಾಸು ಯಾರೂ ಇಲ್ಲ ಸ್ವಾಮಿಗಳೇ, ರಾಯರು ಮಾಡಿಸಿದೆ, ಇವ್ರು ಮಾಡಿಸಿದ, ಇವರೆಲ್ಲ ಸ್ವಾಮಿಗಳೇ ರಾಯರು ಮಾಡಿಸಿರೋದು, ಮಾಡಿಸ್ಕೊಂಡು ಹೋದರು ಸ್ವಾಮಿಗಳೇ. ರಾಯರು ಒಂದೊಂದು ಒಂದೊಂದು ವಸ್ತು. ಅದಾದ ಮೇಲೆ ನಾನು ಏನು ಹೇಳಬೇಕು ಸ್ವಾಮಿಗಳೇ, ರಾಯರ ಮಹಿಮೆಯೇ ಮಹಿಮೆ. ಈ ಸ್ವಾಮಿಗಳ ವೈಭವ ನಾನು ಏನು ಹೇಳಬೇಕಾದ್ರೆ ಎಷ್ಟು ಇದಿಲ್ಲ. ಅವರು ಎಂಥ ದೊಡ್ಡ ಕೆಲಸದಲ್ಲಿದ್ದವರು, ಬ್ಯಾಂಕ್ ಕೆಲಸದಲ್ಲಿದ್ದು ಬ್ಯಾಂಕ್ ಕೆಲಸವನ್ನು ಬಿಟ್ಬಿಟ್ಟು ಅವರು ತ್ಯಾಗ ಮಾಡಿಕೊಂಡು ಇಲ್ಲೇ ಬರಬೇಕು ಅಂತೇಳಿ ಬಂದರು ಸ್ವಾಮಿಗಳೇ. ಇವತ್ತು ಇಷ್ಟು ವಿಜೃಂಭಣೆಯಿಂದ ಇಷ್ಟೆಲ್ಲ ಆಗೋಬೇಕಾದ ಕಾರಣ ಒಂದೊಂದು ಭಕ್ತರನ್ನು ಅವರು ಸಂಘರಿಸಿ ಇವತ್ತು ರಾಯರ ಮಠ ಇಷ್ಟು ಇದರಿಂದ ಇದಾಗುತ್ತೆ. ಅದರಲ್ಲಿ ಚಿಕ್ಕ ಕುಟುಂಬ ಸಂತೋಷದಿಂದ ಕೆಲಸ ಮಾಡ್ಕೊಂಡು ಒಂದು ದಿವಸನೂ ಇದು ಕಮ್ಮಿ ಇದೆ ಅದು ಕಮ್ಮಿ ಇದೆ ಯಾವುದು ಒಂದು ಇದು ಇಲ್ಲ ಸ್ವಾಮಿಗಳೇ. ಅವರ ಶಕ್ತಿಯಿಂದ ಜನಗಳನ್ನು ಸಂಘರಿಸಿದರು, ಇವಾಗೂ ಸಂಘರಿಸ್ತಾ ಇದ್ದಾರೆ. ಅದರಲ್ಲಿ ಅವ್ರಿಗೆ ಹುಟ್ಟು ಈ ಮಗು ಒಂದು 7 ವರ್ಷ ಏನೋ ಇತ್ತು ಬಂದಾಗಲ್ವ, 7 ವರ್ಷ ಸ್ವಾಮಿಗಳೇ. ಈ ಮಗು ಚೆಂದಾಗಿ ಓದಿ ಇವತ್ತು ನಮ್ಮ ಸ್ಟೇಟಲ್ಲಿ SSLCಯಲ್ಲಿ 600 ಮಾರ್ಕ್ಸ್ಗೆ 600 ಮಾರ್ಕ್ಸ್ ತೊಗೊಂಡು ಫಸ್ಟ್ ರ್ಯಾಂಕಲ್ಲಿದ್ದರು ರಾಯರು. ಇದು ಮಾಡು, ಇದು ಮಠದ ಮಗ. ಈ ನಾವು ಅವ್ರಿಗೆ ಇದಕ್ಕೆ ಮಾಡ್ತಾ ಇರೋದು, ಅಪ್ಪ ನೀನು ಇಷ್ಟು ಇದಾಗಿದ್ಯಾ, ನೀನು ಬೆಳಿಬೇಕು, ನೀನು ನಮ್ಮ ದೇಶಕ್ಕೆ ಬೇಕಾದ ಹುಡುಗ, ನಮ್ಮ ದೇಶಕ್ಕೆ ಬೇಕಾದ ಹುಡುಗ. ಆದ ಕಾರಣವಾಗಿ ನೀನು ಎಲ್ಲೂ ಮರಿಬೇಡ. ಆ ಉದ್ದೇಶದಿಂದ ನೀನು ವಿದ್ಯಾಭ್ಯಾಸ ಮಾಡು, ನಿನ್ನಿಂದ ನಮ್ಮ ದೇಶದಲ್ಲಿ ಒಂದು ಹೆಸರಿರಬೇಕು, ಈ ಕೆಲಸ ಮಾಡಿದ್ದಲ್ಲ ಆಗ್ತದೆ ಅಂತೇಳಿ ಇಷ್ಟು ಬೇಡಿಕೆ ಮಾಡಿಕೊಂಡು ನಾನು ಇಷ್ಟಿಷ್ಟಿಲ್ಲ. ಅವ್ರ ಮನೆಯವರು ಅವರು ಕೃಷ್ಣಮೂರ್ತಿ ಸ್ವಾಮಿಗಳಿಗೆ ಬಲಗೈ, ಏನು ಹೇಳಿದ್ರು ಮಾಡೋರು. ಇವತ್ತು ಅಷ್ಟೇ ಏನು ಬೇಕಾದರೂ ಅವ್ರ ಬಲದಿಂದ ಕೃಷ್ಣಮೂರ್ತಿಯವ್ರ ಬಲ ಜಾಸ್ತಿ. ಇವತ್ತು ಇಷ್ಟು ವೈಭವದಿಂದ ನಡೀತಿದೆ ಅಂತ ಹೇಳಿದ್ರೆ ಏನಕ್ಕೂ ಮತ್ತು ಅವ್ರ ಹೆಸರು ನಾನು ಹೇಳೋದಕ್ಕೆ ಬಾಯಲ್ಲಿ ಹೇಳಬಾರ್ದು, ಅವ್ರ ಹೆಸರು ಹೇಳಬಾರ್ದು. ಯಾವತ್ತೂ ಅವ್ರ ಮನೆಯವ್ರನ್ನ ಕರೆಯೋರು, ಬಾಮ್ಮ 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 ಬಾಮ್ಮ, ಅಮ್ಮ ಎಷ್ಟು ಸೇವೆ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ ಅಂತಿಲ್ಲ, ಮಾಡ್ತಾ ಇದ್ದಾರೆ, ಇನ್ನೂ ಸೇವೆ ಮಾಡ್ತಾ ಇದ್ದಾರೆ. ಈ ಮಗುನೂ ಅಷ್ಟೇ ಎಷ್ಟು ರಾಯರ ಸೇವೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರು ಸಂಪೂರ್ಣ ಅನುಗ್ರಹ ಕೊಡಲಿ. ನಮ್ಮ ಕೃಷ್ಣಮೂರ್ತಿ ಸ್ವಾಮಿಗಳಿಗೆ ಒಳ್ಳೆಯ ಆರೋಗ್ಯ ಭಾಗ್ಯ ಕೊಟ್ಟು ಇನ್ನೂ ಸ್ವಾಮಿಗಳ ಅವರ ವಿಷಯವಾಗಿ ನಾನು ಹೇಳಬೇಕಾಗಿಲ್ಲ. ಇಲ್ಲಿ ಈ ಊರು ಇಲ್ಲಿ ಜನಗಳು ಯಾರೂ ಇರಲಿಲ್ಲ ಸ್ವಾಮಿಗಳು. ರಾಘವೇಂದ್ರ ಸ್ವಾಮಿ ಅಂತ ಹೇಳಿದ್ರೆ ಯಾರಿಗೂ ಗೊತ್ತಿಲ್ಲ ಸ್ವಾಮಿಗಳೇ, ಯಾರಿಗೂ ಗೊತ್ತಿಲ್ಲ. ಆ ಜಾಗದಲ್ಲಿ ಅವರು ಕೆಲಸ ಬಿಟ್ಟು ಯಾರನ್ನಾರು ಬಂದ್ಬಿಟ್ಟು ಬ್ಯಾಂಕಲ್ಲಿ ಕೆಲಸ ಮಾಡಿದವ್ರು ಬಂದ್ಬಿಟ್ಟು ಬಿಟ್ಬಿಟ್ಟು ಇಲ್ಲಿ ಪೂಜಾರಿ ಕೆಲಸ ಮಾಡೋಕ್ಕೆ ಬರ್ತಾರೆ. ಅವರು ತ್ಯಾಗ ಮಾಡ್ಕೊಂಡು ಬಂದರು. ಆ ತ್ಯಾಗದಿಂದ ಜನಗಳನ್ನು ಸಂಘರಿಸ್ತಾ ಇದ್ದಾರೆ, ಸಂಘರಿಸ್ತಾ ಇದ್ದಾರೆ, ಅದು ಲೆಕ್ಕ ಇಲ್ಲ.
ಅವರ ಡೆಡಿಕೇಶನ್ ಇದೆಯಲ್ಲ, ಅದು ನನಗೇನು ಹೇಳೋಕ್ಕಾಗೋದಿಲ್ಲ ಸ್ವಾಮಿಗಳೇ. ಅಷ್ಟು ಅಷ್ಟು ಇದು ಈ ರಾಯರದು ಇದು. ಆದರೆ ಈ ಶಿಲೆಗೆ ನಾನು ಹೇಳಬೇಕಂತ ಹೇಳಿದ್ರೆ ಒಂದು ಮಹತ್ವ ಉಂಟು. ಈ ಶಿಲೆಯ ಮಹತ್ವ ಏನಂತ ಹೇಳಿದ್ರೆ, ರಾಘವೇಂದ್ರ ಸ್ವಾಮಿಯವರು ಅವರು ತಪಸ್ಸಾಗಿ ಬೃಂದಾವನ ಆಗಬೇಕಾದರೆ ಅವರು ಬಂದ್ಬಿಟ್ಟು ರಾಮರು ಬಂದು ಕೂತ್ಕೊಂಡ ಜಾಗದ ಕಲ್ಲನ್ನು ನಾನು ಮಾಡಬೇಕು. ರಾಮರು ಏನಾದರು ವನವಾಸದಲ್ಲಿ ಬರುವಾಗ ಮಂತ್ರಾಲಯದ ರೋಡಲ್ಲಿ ಬರೋಂದು ಭದ್ರಾಚಲಕ್ಕೆ ಹೋಗೋ ರಸ್ತೆಯಲ್ಲಿ ಅವ್ರು ಕೂತಿದ್ದ ಜಾಗ, ಆ ಕೂತಿದ್ದ ಜಾಗ ಕಲ್ಲಲ್ಲೇ ಅವರು ಬಂದು ಶಿಲಾ ಬೃಂದಾವನ ಮಾಡಿದ್ರು. ಅದೇ ಬಿಟ್ಟಿದ್ದು ಗುರುರಾಯರು ನಮಗೆ ಕೊಟ್ಟರು. ಈ ಗುರುರಾಯರು ಇಲ್ಲಿ ಬಂದರೆ ಇದು ಹೇಳ್ತೀನಲ್ಲ ಅವರ ಕಲ್ಲು. ಇವತ್ತವರೆಗೂ ಇಂಡಿಯಾ ದೇಶದಲ್ಲಿ ಯಾವ ಬೃಂದಾವನಗಳು ಯಾವ ಮಠಗಳು ಯಾರಿಗೂ ಆ ಕಲ್ಲಿಲ್ಲ. ದೇವರು ರಾಘವೇಂದ್ರ ಸ್ವಾಮಿಗಳು ಬಂದು ಇದನ್ನು ನಮಗೆ ಕೊಟ್ಟು ಅಲ್ಲಿಂದ ಬಂದು ಟ್ರಾನ್ಸ್ಪೋರ್ಟ್ ಮಾಡಿಕೊಂಡು ಮಾಡಿ ಇದು ಬಂದಾದ ಮೇಲೆ ಮಾಡಿದ ಸ್ವಾಮಿಗಳೇ. ಇದೇ ಶ್ರೀಗಳು ಇಲ್ಲಿ ಬಂದಾಗ ಎಲ್ಲ ಮಾಡಿದಾಗ ಉದ್ಘಾಟನೆ ಮಾಡಿದಾಗ ಹೇಳ್ದು, ಇದು ತಪೋವನ ಅಪ್ಪ, ನಾನು ಊರೆಲ್ಲ ಸುತ್ತ ಬರ್ತೇನಪ್ಪ, ಆಮೇಲೆ ಕೊನೆಯಲ್ಲಿ ನನಗೆ ಬಂದ್ಬಿಟ್ಟು ಎಲ್ಲಿ ನನಗೆ ವಿಶ್ರಾಂತಿ ಅಂತ ಹೇಳಿದ್ರೆ ಇಲ್ಲೇಯ ಇಲ್ಲೇಯ ವಿಶ್ರಾಂತಿ ಅಂತೇಳಿ ಹೇಳ್ಬಿಟ್ಟು ಮಾಡಿಬಿಟ್ಟು ಹೋಗ್ಬಿಟ್ರು ಸ್ವಾಮಿಗಳೇ. ಮಂತ್ರಾಲಯ ರಾಘವೇಂದ್ರ ಸ್ವಾಮಿ ಪ್ರಭುಗಳಿಗೆ ನಾನು ಏನು ಹೇಳಬೇಕು ಅಂತಿಲ್ಲ. ಇದು ರಾಮರ ಕೂತ ಜಾಗ, ಅವರ ಕಲ್ಲನ್ನೇ ಬಂದಲ್ಲಿ ಮಾಡಿದ್ದೇವೆ. ದಿವಸ ಇದು ಏನಿಲ್ಲ ಸ್ವಾಮಿಗಳೇ. ಇವತ್ತು ಈ ಇದಿದೆಯಲ್ಲ ನಮ್ಮ ಚಾಕ್ಲೇಟೆ ಬಾಗಲೂರು ಇದೆಯಲ್ಲ, ಇಲ್ಲಿ ಇವತ್ತು ಏನೂ ಇರಲಿಲ್ಲ ಸ್ವಾಮಿಗಳು. ನಾನು ಹೇಳ್ಬೇಕಂದ್ರೆ ನಾವು ಬಂದಾಗ ಏನೂ ಇರಲಿಲ್ಲ, ಏನೂ ಇರಲಿಲ್ಲ. ನನಗೆ ಬರೇ ಈ ಜಾಗನ 6 ಎಕರೆ ಜಾಗನ ಬಂದು ಬರೇ ಒಂದು 25 ಲಕ್ಷ ರೂಪಾಯಿನ ಕೊಡಿಸಿದ್ರು. ಅದಾದ ಮೇಲೆ ಗುರುರಾಯರು ಆ 25 ಲಕ್ಷದ ಮೇಲೆ ಪಕ್ಕದ 3 ಸೊನ್ನೆ ಸೇರಿಸ್ಬಿಟ್ರು. ಅದ್ರ ಮೇಲೆ ರಾಯರು ಕೊಟ್ಬಿಟ್ರು. ಆದರೆ ಎಲ್ಲದಕ್ಕೂ ಇವತ್ತು ನಾವಿಲ್ಲಿ ಇಷ್ಟು ಸಂತೋಷವಾಗಿ ಕೂತ್ಕೊಂಡಿದ್ದೇವೆ. ಎಲ್ಲದಕ್ಕೂ ಮಾತಾಡಿದ ಕೃಷ್ಣಮೂರ್ತಿಯವರ ಮನೆತನದವರೇ. ಈ ರಾಯರು ಅವ್ರಿಗೆ ಅಷ್ಟು ಶಕ್ತಿ ಕೊಟ್ಟಿದ್ದಾರೆ. ಇನ್ನೂ ಶಕ್ತಿ ಅವ್ರು ಕೊಟ್ಕೊಂಡು ಹೋಗಿ ಅವ್ರು ಇನ್ನೂ ಚೆನ್ನಾಗಿ ಮಾಡಿಕೊಂಡು ನಾವುಗಳು ಅವರ ಪಾದಕ್ಕೆ ಯಾವತ್ತೂ ಸ್ಮರಣೀಯವಾಗಿದ್ದೇವೆ ಸ್ವಾಮಿಗಳೇ. ಗುರು ರಾಘವೇಂದ್ರ ಮಹಾಪ್ರಭುವೇ ಪಾದಂಗ ಶರಣಂ ಶರಣಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧನೇವೇ. ನನಗೆ ನಮ್ಮ ದೇಶ ಅಂತೇಳಿದ್ರೆ ನನಗೆ ಭಾಳ ಭಾಳ, ಯಾರೋ ನಮ್ಮ ದೇಶದ ಮೇಲೆ ಏನಾರು ಒಂದು ಮಾತು ಹೇಳಿದ್ರೆ ತಾಳ್ಮೆ ಅಂತ ಹೇಳೋದಿಲ್ಲ, ತಾಳ್ಮೆ ಅಂತ ಹೇಳ್ದ. ಆದ ಕಾರಣವಾಗಿ ನಾವೆಲ್ಲರೂ ಹಿಂದೂಗಳು, ನಾವು ಹಿಂದೂಗಳು ಒಗ್ಗಟ್ಟಿನಿಂದ ನಮ್ಮ ಭಾರತ ದೇಶವನ್ನು ವಜ್ರದಂತೆ ಕಟ್ಟುವ. ವಜ್ರನ ಕಟ್ಟಬೇಕಾದ್ರೆ ವಜ್ರನ ಕಟ್ ಮಾಡಬೇಕಾದ್ರೆ ವಜ್ರನೇ ಕಟ್ ಮಾಡಬೇಕು, ಬೇರೆ ಯಾವ ವಸ್ತು ಕೈಲಿಂದ ಆಗೋದಿಲ್ಲ. ಅದೇ ಥರ ನಮ್ಮ ರಾಘವೇಂದ್ರ ಸ್ವಾಮಿನ ನಮ್ಮ ದೇಶವನ್ನು ವಜ್ರದ ದೇಶವನ್ನು ವಜ್ರದಿಂದೇ ಕಟ್ ಮಾಡಿ ದೊಡ್ಡ ನಿರ್ಮಾಣ ಮಾಡಿ ನಮ್ಮ ದೇಶಕ್ಕೆ ಎಲ್ಲರೂ ಒಳ್ಳೆಯದಾಗಬೇಕು. ನಾವೆಲ್ಲರೂ ಸತ್ಯ ಧರ್ಮ ನ್ಯಾಯ ಎಂಬುದು ಬಿಡಬಾರ್ದು. ನಮ್ಮ ರಾಯರ ಹತ್ರ ನಿಂತ್ಕೊಂಡು ಯಾವ ಕಷ್ಟ ಇದ್ರೂ ದೇವಾ ನಿನ್ನ ಕಾಲು ನಾನು ಬಿಡೋದಿಲ್ಲ, ನೀನು ಒದಿ ನೀನು ತುಳಿ ಏನು ಮಾಡಿದ್ರೂ ನನಗೆ ಏನು ಪರವಾಗಿಲ್ಲ, ಆದರೆ ನಿನ್ನ ಊಟ ನಿನ್ನ ಆಶೀರ್ವಾದ ಕೊಡಬೇಕಪ್ಪ.
ರಾಯರು ಎಲ್ಲರೂ ರಾಯರೇ, ಕಲ್ಪವೃಕ್ಷ ಕಾಮಧೇನು. ಅವರ ಅಕ್ಷತೆ ಅವ್ರು ಯಾರ ಮೇಲೆ ಹಾಕಿದ್ರು ಗುರುರಾಯರ ಮಹಿಮೆನೇ ಮಹಿಮೆ, ಮಹಿಮೆನೇ ಮಹಿಮೆ ಸ್ವಾಮಿಗಳೇ. ಇವತ್ತಿಷ್ಟೆಲ್ಲ ದೊಡ್ಡ ವಿಸ್ತಾರ ಆಗ್ತಾ ಇರೋದು, ಇಷ್ಟೆಲ್ಲ ಆಗಿರೋದು ಆ ಪರಮಾತ್ಮ ಗುರು ರಾಘವೇಂದ್ರ ಸ್ವಾಮಿಗಳೇ. ಗುರು ರಾಘವೇಂದ್ರ ನಾ ಯಾರ ಸ್ನೇಹಿತರಿಗೂ ಅಷ್ಟೇ, ಯಾರನ್ನಾದ್ರು ತೊಂದರೆ ಬಂದರೂ ನಾನು ಹೇಳೋದು, ಅಪ್ಪ ರಾಯರ ಪಾದಂಬಿಟ್ಟು, ರಾಯರು ಒದ್ರೂ ಬಿಡಬೇಡ ಅವ್ರನ್ನ, ಗಟ್ಟಿಗಿಡ್ಕೋ, ನೀನು ಇಲ್ದನ ಯಾರೂ ಇಲ್ಲ ಅಂಥೇಳಿ ಈ ಮಾತನ್ನು ನಾನು ಮುಗಿಸ್ತೀನಿ ಸ್ವಾಮಿಗಳೇ. ನಂದು ಈ ಮಾತಲ್ಲಿ ನಂದು ಏನಾದರೂ ತಪ್ಪು ಗಿಪ್ಪು ಇದ್ದರೆ ನನ್ನ ಕ್ಷಮಿಸಬೇಕು. ಗುರು ರಾಘವೇಂದ್ರ ಮಹಾಪ್ರಭುವೇ ಪಾದಂಗಳಿಗೆ ಶರಣಂ ಶರಣಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನವೇ.